ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನೈದನೇ ವಾಕ್ಯ. ನಿಮ್ಮಲ್ಲಿ ಯಾವನಾದರೂ ಕೊಲೆಗಾರನು, ಕಳ್ಳನು, ದುಷ್ಟನು, ಪರಕಾರ್ಯಗಳಲ್ಲಿ ತಲೆ ಹಾಕುವವನು ಆಗಿದ್ದು ಶಿಕ್ಷಾಪಾತ್ರನಾಗಬಾರದು. ಪೇತ್ರನು ಕ್ರೈಸ್ತರೊಳಗೆ ಪರಸ್ಪರ ಇರಬೇಕಾದ ಸದ್ಗುಣಗಳ ಬಗ್ಗೆ ಒಂದು ಪೇತ್ರ ಮೂರನೇ ಅಧ್ಯಾಯದ ಎಂಟು ಒಂಬತ್ತು ವಾಕ್ಯಗಳಲ್ಲಿ ಬರೆದಿರುವುದಾಗಿ ನೋಡುತ್ತೇವೆ. ಅಲ್ಲಿ ಪೇತ್ರನು ಬರೆದಿರುವಂಥದ್ದು, ನೀವೆಲ್ಲರೂ ಏಕ ಮನಸ್ಸುಳ್ಳವರಾಗಿರಿ, ಪರರ ಸುಖ ದುಃಖಗಳಲ್ಲಿ ಸೇರುವವರಾಗಿರಿ, ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕರುಣೆಯು ದೀನಭಾವವು ಉಳ್ಳವರಾಗಿರಿ, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ. ಇದಕ್ಕಾಗಿಯೇ ದೇವರು ನಿಮ್ಮನ್ನು ಕರೆದನಲ್ಲ. ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವರ ಮಕ್ಕಳಿಗೆ ಎಚ್ಚರಿಸುವಂಥದ್ದು, ನೀವು ಕ್ರಿಸ್ತನ ನಿಮಿತ್ತವಾಗಿ ಪೀಡನೆಗಳನ್ನು ಅನುಭವಿಸುತ್ತಿದ್ದೇವೆ ಎಂಬ ಮಾತ್ರಕ್ಕೆ ನೀವು ಧರ್ಮ ಪ್ರಮಾಣಕ್ಕೆ ವಿರುದ್ಧವಾಗಿ ನಡೆಯುವಂತಿಲ್ಲ. ಸಾಮಾಜಿಕ ದೃಷ್ಟಿಯಲ್ಲಿ ಹೇಳುವುದಾದರೆ, ನೀವು ಯಾವ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಇದರ ಮೂಲಕ ಉಂಟಾಗುವ ಶಿಕ್ಷೆಗೆ ಪಾತ್ರರಾಗದಂತೆ ನಿಮ್ಮನ್ನು ನೀವೇ ನೋಡಿಕೊಳ್ಳಿರಿ. ಕ್ರೈಸ್ತರಾದವರು ಕೆಟ್ಟದನ್ನು ಮಾಡಿ ಬಾಧೆ ಪಡುವುದು ಅಂಥವರು ಯೇಸುವಿನ ಹೆಸರಿಗೆ ಅವಮಾನ ಪಡಿಸುವಂಥವರಾಗಿದ್ದಾರೆ. ಕ್ರೈಸ್ತರು ಅನುಭವಿಸುವಂತಹ ಎಲ್ಲ ಪೀಡನೆಗಳು, ಹಿಂಸೆಗಳು ತಾವುಗಳು ಕ್ರೈಸ್ತರಾದುದರ ಫಲವಾಗಿ ಅಲ್ಲ ಎಂಬುದನ್ನು ಪೇತ್ರನು ಮನಗಂಡಿದ್ದನು. ಇಲ್ಲಿ ಪೇತ್ರನು ನಾಲ್ಕು ವಿಧವಾದ ದುಷ್ಟತನದ ಪಟ್ಟಿಯನ್ನು ಹೇಳುವವನಾಗಿದ್ದಾನೆ. ಒಂದು, ಕೊಲೆಗಾರರು; ಎರಡು, ಕಳ್ಳರು; ಮೂರು, ದುಷ್ಟರು ಅಥವಾ ಎಲ್ಲ ವಿಧವಾದ ಅಪರಾಧಗಳನ್ನು ಮಾಡುವವರು; ನಾಲ್ಕು, ಪರರ ಕಾರ್ಯಗಳಲ್ಲಿ ತಲೆ ಹಾಕುವವರು.
ಎರಡು ಥೆಸಲೋನಿಕ ಮೂರನೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ಪೌಲನು ಥೆಸಲೋನಿಕ ಸಭೆಯಲ್ಲಿರುವ ನ್ಯೂನತೆಯ ಕುರಿತಾಗಿ ಬೊಟ್ಟು ಮಾಡಿ ತೋರಿಸುವಂಥದ್ದನ್ನು ನೋಡುತ್ತೇವೆ. ಸೊ ನಿಮ್ಮಲ್ಲಿ ಕೆಲವರು ಯಾವ ಕೆಲಸವನ್ನು ಮಾಡದೆ ಇತರರ ಕೆಲಸದಲ್ಲಿ ಮಾತ್ರ ತಲೆಹಾಕಿ ಅಕ್ರಮವಾಗಿ ನಡೆಯುತ್ತಾರೆಂದು ವರ್ತಮಾನವನ್ನು ಕೇಳಿದ್ದೇನೆ. ಒಂದು ತಿಮೋತಿ ಐದನೇ ಅಧ್ಯಾಯದ ಹನ್ನೊಂದರಿಂದ ಹದಿಮೂರು ವಾಕ್ಯಗಳಲ್ಲಿ ಇದರ ಕುರಿತಾಗಿ ಇನ್ನೂ ಸ್ಪಷ್ಟವಾಗಿ ಪೌಲನು ಬರೆದಿರುವಂಥದ್ದನ್ನು ನೋಡುತ್ತೇವೆ. ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಹೇಳುವಂಥದ್ದು, ನೀವುಗಳು ಅಧಾರ್ಮಿಕರಾಗಿ ನಡೆದು ಅದರ ಫಲವಾಗಿ ಶಿಕ್ಷೆಯನ್ನು ಅನುಭವಿಸಿ ಯೇಸು ಕ್ರಿಸ್ತನ ನಾಮಕ್ಕೆ ಚ್ಯುತಿ ತರುವಂತವರಾಗಬೇಡಿ. ಪ್ರಿಯರೇ, ಇಂದು ಕ್ರೈಸ್ತತ್ವದಲ್ಲಿ ಕಾಣುತ್ತಿರುವ ದುಃಖಕರವಾದ ಸಂಗತಿ ಎನ್ನುವಂಥದ್ದು, ಕ್ರೈಸ್ತ ಸಹೋದರರೆನಿಸಿಕೊಂಡಿರುವ ನಾಯಕರುಗಳು ಅಧಿಕಾರದ ಲಾಲಾಸೆಯಿಂದ ಪರಸ್ಪರ ದೂರನ್ನು ದಾಖಲಿಸಿ ಎರಡು ಕಡೆಯವರು ಗೆಲ್ಲುವುದಕ್ಕಾಗಿ ಪರಸ್ಪರ ವಿರುದ್ಧವಾಗಿ ಪ್ರಾರ್ಥಿಸುತ್ತಿರುವಂಥದ್ದು. ಕಿರುಕುಳದ ಫಲವಾಗಿ ದೂರು ದಾಖಲಾಗಿರುವುದಕ್ಕಿಂತ ಅಧಿಕವಾಗಿ ಕ್ರೈಸ್ತರ ಮಧ್ಯದಲ್ಲಿ ಅಧಿಕಾರಕ್ಕಾಗಿ ಪರಸ್ಪರ ದೂರು ದಾಖಲಾಗಿರುವುದು ಅಧಿಕ ಅನ್ನುವಂಥದ್ದು ನಗ್ನ ಸತ್ಯವಾಗಿದೆ. ಪ್ರಿಯ ದೇವಜನರೇ, ಎಚ್ಚೆತ್ತುಕೊಳ್ಳುವ ಯಾವ ಮನುಷ್ಯರ ಪರವಾಗಿಯಲ್ಲ, ದೇವರ ಪರವಾಗಿ ನಾವು ನಿಲ್ಲುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.